ನೋಡ್ತಾ ಇದ್ರ ವಿವಿಸಿ ನ್ಯೂಸ್, ನಾನು ಸ್ವಾಗತ್. ಇವತ್ತು ಸಿಸಿ ಕ್ಯಾಮ್ರಾಗಳನ್ನ ನಾವು ಮೂರನೇ ಕಣ್ಣು ಅಂತ ಕರಿತೀವಿ. ಯಾವ್ದಾದ್ರೂ ಅಪರಾಧ ಪ್ರಕರಣಗಳು ನಡೆದ್ರೆ, ಯಾವ್ದಾದ್ರೂ ಕೊಲೆ ಆಗಿರಬಹುದು, ಸುಲಿಗೆ ಆಗಿರಬಹುದು, ಕಳ್ತನ ಆಗಿರಬಹುದು, ಆ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯಗಳಂತ ಆಗಿರಬಹುದು, ಈ ತರ ಯಾವುದೇ ಅಪರಾಧ ಪ್ರಕರಣಗಳು ನಡೆದ್ರು ಕೂಡ ನಮಗೆ ಅತಿ ವೇಗವಾಗಿ ಆ ಪ್ರಕರಣವನ್ನ ಭೇದಿಸ್ಲಿಕ್ಕೆ ಪೊಲೀಸರಿಗೆ ಉಪಯುಕ್ತವಾಗ್ತಕ್ಕಂಥದ್ದು ಸಿಸಿ ಕ್ಯಾಮ್ರಾಗಳು. ಈ ನಿಟ್ಟಿನಲ್ಲಿ ಹಾಸನ ಜಿಲ್ಲಾ ಪೊಲೀಸರು ಇತ್ತೀಚೆಗೆ ಒಂದು ವರ್ತಕರ ಸಭೆಯನ್ನ ಕರೀತಾರೆ. ವರ್ತಕರ ಸಭೆ ಕರೆದು ಎಲ್ಲಾ ಅಂಗಡಿ ಮುಂಗಟ್ಟುಗಳ ಮುಂದೆ ಸಿಸಿ ಕ್ಯಾಮ್ರಾಗಳನ್ನ ಹಾಕಬೇಕು, ಈ ಮೂಲಕ ಅಪರಾಧ ಪ್ರಕರಣಗಳನ್ನ ತಡೆಗಟ್ಟಬಹುದು, ಒಂದು ವೇಳೆ ಸಿಸಿ ಕ್ಯಾಮ್ರಾಗಳನ್ನ ಹಾಕದೇ ಇದ್ದ ಪಕ್ಷದಲ್ಲಿ ದಂಡ ಪ್ರಯೋಗ ಮಾಡಲಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾರೆ. ಫೈನ್, ಒಳ್ಳೇದು, ಒಳ್ಳೆ ನಡೆ ಹಾಸನ ಜಿಲ್ಲಾ ಪೊಲೀಸ್ ಇಲಾಖೆದು ಅಂತ ನಾವು ಕೂಡ ಅವತ್ತು ಶ್ಲಾಘಿಸಿದೀವಿ, ಬರ್ದಿದ್ದೀವಿ, ಹೇಳಿದ್ದೀವಿ, ಸುದ್ದಿ ಮಾಡಿದ್ದೀವಿ. ಇದಾದ ನಂತರ ಎಸ್ ಪಿ ಹರಿರಾಮ್ ಶಂಕರ್ ಅವರಿದ್ದ ಸಂದರ್ಭದಲ್ಲಿ ಹಾಸನದಲ್ಲಿ ಎಲ್ಲೆಲ್ಲಿ ಸಿಸಿ ಕ್ಯಾಮ್ರಾಗಳು ಇರಲಿಲ್ಲ, ಯಾವ್ಯಾವ ಪಾಯಿಂಟ್ಗಳಲ್ಲಿ ಸಿಸಿ ಕ್ಯಾಮ್ರಾಗಳು ವರ್ಕ್ ಆಗ್ತಾ ಇರಲಿಲ್ಲ, ಅವೆಲ್ಲವಕ್ಕೂ ಕೂಡ ಒಂದು ಮೇಜರ್ ಸರ್ಜರಿಯನ್ನ ಮಾಡುವ ಮೂಲಕ ಸಿಸಿ ಕ್ಯಾಮ್ರಾಗಳಿಗೆ ಅಂತ ಅಂದ್ರೆ ಒಂದು ಬಲವನ್ನ ಕೊಟ್ಟಿದ್ರು. ಹಾಸನದಲ್ಲಿ ಅಪರಾಧ ಪ್ರಕರಣಗಳನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಸಿಸಿ ಕ್ಯಾಮ್ರಾಗಳ ಪಾತ್ರ ಎಷ್ಟು ಅನ್ನೋದನ್ನ ಅರ್ತಿದ್ರವರು. ಹೀಗಾಗಿ ಎಲ್ಲಾ ಕಡೆ ಸಿಸಿ ಕ್ಯಾಮ್ರಾಗಳು ಎಲ್ಲೆಲ್ಲಿ ಕೆಟ್ಟೋಗಿದ್ವು ಅವೆಲ್ಲವನ್ನ ದುರಸ್ತಿ ಮಾಡಿಸೋದಾಗಿರಬಹುದು, ಯಾವ್ಯಾವ ಪಾಯಿಂಟ್ ಅಲ್ಲಿ ಸಿಸಿ ಕ್ಯಾಮ್ರಾ ಇರಲಿಲ್ಲ ಅವೆಲ್ಲವನ್ನು ಕೂಡ ಇನ್ಸ್ಟಾಲ್ ಮಾಡೋದಾಗಿರಬಹುದು, ಇಂಥ ಕೆಲಸವನ್ನೆಲ್ಲ ಮಾಡಿದ್ರು. ಆದ್ರೆ ಇವತ್ತು ಆ ಕಾರ್ಯ ಅದೇ ರೀತಿಯಲ್ಲಿ ಸಾಗ್ತಾ ಇದೆಯಾ? ಹಾಸನದಲ್ಲಿ ಒಟ್ಟು ಎಷ್ಟು ಸಿಸಿ ಕ್ಯಾಮ್ರಾಗಳಿದ್ದಾವೆ, ಎಷ್ಟು ಸಿಸಿ ಕ್ಯಾಮ್ರಾ ವರ್ಕ್ ಆಗ್ತಾ ಇದೆ, ಸಿಸಿ ಕ್ಯಾಮ್ರಾ ನಿರ್ವಹಣೆ ಯಾವ ಮಟ್ಟದಲ್ಲಿ ನಡೀತಾ ಇದೆ, ಇವೆಲ್ಲವನ್ನ ನಿಮ್ಮ ಮುಂದೆ ಹೇಳ್ತಕ್ಕಂಥ ಸಂದರ್ಭ. ಎಸ್, ನಾನು ಅದಕ್ಕಿಂತ ಮುಂಚೆ ನಿಮ್ಗೆ ಇನ್ನೊಂದು ಹೇಳ್ತೀನಿ. ಈ ಹಿಂದೆ ನಮ್ಮಲ್ಲಿ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಅಂತಕ್ಕಂಥದ್ದು ಇತ್ತು. ಈಗ ಅದು ಬದಲಾಗಿದೆ, ಎಲ್ರಿಗೂ ಕೂಡ ಗೊತ್ತು. ಈಗ ಭಾರತೀಯ ಸಾಕ್ಷ್ಯ ಬಿಲ್ ಎರಡು ಸಾವಿರದ ಇಪ್ಪತ್ತ ಮೂರು ಅಂತಕ್ಕಂಥದ್ದು ಜಾರಿಯಾಗಿದೆ. ಅದಕ್ಕೂ ಸಿಸಿ ಕ್ಯಾಮ್ರಾಕ್ಕೂ ಏನ್ ಸಂಬಂಧ ಸಾರ್ ಅಂತ ಅಂದ್ರೆ, ಭಾರತೀಯ ಸಾಕ್ಷ್ಯ ಬಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಕಾರ ಸೆಕ್ಷನ್ ಕಾಲಂ ಅರವತ್ತ ಮೂರರ ಅಡಿಯಲ್ಲಿ ಸಿಸಿ ಕ್ಯಾಮ್ರಾಗಳು ಅಂತ ಅಂದ್ರೆ ಎಲೆಕ್ಟ್ರಿಕಲ್ ಎವಿಡೆನ್ಸ್ ಅಂತ ಏನ್ ಕರಿತೀವಿ, ಎಲೆಕ್ಟ್ರಿಕಲ್ ಎವಿಡೆನ್ಸ್ ಅಂದ್ರೆ ಸಿಸಿ ಕ್ಯಾಮ್ರಾ ಬರುತ್ತೆ. ಸಿಸಿ ಕ್ಯಾಮ್ರಾದ ದೃಶ್ಯಾವಳಿಗಳನ್ನ ಪ್ರೈಮರಿ ಎವಿಡೆನ್ಸ್ ಅಂತ ಕನ್ಸಿಡರ್ ಮಾಡಬೇಕು ಅಂತ ಹೇಳುತ್ತೆ. ಅಂದ್ರೆ ಈ ಹಿಂದೆ ಸಿಸಿ ಕ್ಯಾಮ್ರಾಗಳನ್ನ ಪ್ರೈಮರಿ ಎವಿಡೆನ್ಸ್ ಅಂತ ಕನ್ಸಿಡರ್ ಮಾಡ್ತಿರ್ಲಿಲ್ಲ, ಸೆಕೆಂಡರಿ ಎವಿಡೆನ್ಸ್ ಆಗ್ತಾ ಇತ್ತು. ಸಿಸಿ ಕ್ಯಾಮ್ರಾ ಆಪ್ಷನಲ್ ಆಗಿತ್ತು, ಬಟ್ ಇವತ್ತಂಗಿಲ್ಲ. ಭಾರತೀಯ ಸಾಕ್ಷ್ಯ ಬಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಕಾರ ಸಿಸಿ ಕ್ಯಾಮ್ರಾ ದೃಶ್ಯಾವಳಿಗಳು ಪ್ರೈಮರಿ ಎವಿಡೆನ್ಸ್ ಆಗುತ್ತೆ. ಹಾಗಾಗಿ ಸಿಸಿ ಕ್ಯಾಮ್ರಾಗಳ ಪ್ರಾಮುಖ್ಯತೆ ಏನು ಅನ್ನೋದನ್ನ ಹೇಳ್ತಾ ಇದ್ದೀನಿ ನಾನು. ಯಾಕೆ ಇವೆಲ್ಲನೂ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಹಾಸನ ನಗರದ ಹಾಸನ ನಗರದ ಸುತ್ತಮುತ್ತ ಹಾಕಿರ್ತಕ್ಕಂಥ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ನಿರ್ವಹಣೆ ಮಾಡಲಾಗ್ತಾ ಇರ್ತಕ್ಕಂಥ ಸಿಸಿ ಕ್ಯಾಮ್ರಾಗಳ ಪರಿಸ್ಥಿತಿ ಹೆಂಗಿದೆ ಅಂತ ನಾವು ಒಂದು ರಿಯಾಲಿಟಿ ಚೆಕ್ ಮಾಡೋಣ ಅಂತ ನೋಡುದು. ಅಕ್ಷರಶಃ ಈಗ ನೀವು ಅಚ್ಚರಿ ಆಗುತ್ತೆ, ಹಾಸನದಲ್ಲಿ ಇರ್ತಕ್ಕಂಥ ಶೇಕಡ ತೊಂಬತ್ತರಷ್ಟು ಸಿ ಸಿ ಕ್ಯಾಮ್ರಾಗಳು ಯಾವೂ ಕೂಡ ವರ್ಕ್ ಆಗ್ತಾ ಇಲ್ಲ. ಶೇಕಡ ತೊಂಬತ್ತರಷ್ಟು. ಯಾವ್ದೋ ಹತ್ತರಲ್ಲಿ ಒಂದೋ ಎರಡೋ ಕೆಟ್ಟೋಗಿದ್ರೆ ನಾಳೆ ಸರಿ ಮಾಡ್ತಾರೆ, ನಾಡಿದ್ದು ಸರಿ ಮಾಡ್ತಾರೆ ಅನ್ಬಹುದು. ಆದರೆ ಹಾಸನದಲ್ಲಿ ಇನ್ಸ್ಟಾಲ್ ಆಗಿರುವ ಶೇಕಡ ತೊಂಬತ್ತರಷ್ಟು ಸಿ ಸಿ ಕ್ಯಾಮ್ರಾಗಳು ಆನ್ ವರ್ಕಿಂಗ್ ಪ್ರೊಸೆಸ್ ಅಲ್ಲಿ ಇಲ್ಲ, ಎಲ್ಲವೂ ಕೂಡ ಕೆಟ್ಟೋಗಿದೆ. ಕಾರಣ ಅದಕ್ಕೆ ಸಾಕಷ್ಟು ಇರಬಹುದು. ನೀವು ಪೊಲೀಸ್ ಇಲಾಖೆ ಅದಕ್ಕೆ ಬೇಕಾದಷ್ಟು ಕಾರಣಗಳು ಕೊಡಬಹುದು. ನಮ್ಮ ಹತ್ರ ಫಂಡ್ ಇಲ್ಲ ಅಂತಿರೋ, ಅಥವಾ ಯಾರಿಗೋ ಏಜೆನ್ಸಿ ಕೊಟ್ಟಿದ್ವಿ ಸಾರ್, ಅವ್ರ ಏಜೆನ್ಸಿ ಅದ್ ನಿರ್ವಹಣೆ ಮಾಡ್ತಿಲ್ಲ ಅಂತಿರೋ, ಮತ್ತೊಂದು ಇನ್ನೊಂದು what ever, ಅದು ನಿಮ್ಮ ಹಣೆಪಾಡು, ನಿಮ್ಮ ಹಣೆ ಬರ, ಅದ್ ಮಾಡಕ್ಕೆ ಅಂತ ನೀವು ಅಲ್ಲಿ ಕೂತಿದ್ದೀರಿ. ನೀವು ಎಷ್ಟೋ ಪ್ರಕರಣದಲ್ಲಿ ನೋಡಿದ್ವಿ, ಎಷ್ಟೋ ಪ್ರಕರಣದಲ್ಲಿ ಸಿ ಸಿ ಕ್ಯಾಮ್ರಾ ದೃಶ್ಯಾವಳಿಗಳನ್ನ ಆಧರಿಸಿ ಪ್ರಕರಣವನ್ನ ಭೇದಿಸಿರ್ತಾರೆ, ಆರೋಪಿಗಳು ಪತ್ತೆ ಆಗಿರ್ತಾರೆ. ಎಷ್ಟೋ ಪ್ರಕರಣದಲ್ಲಿ ನ್ಯಾಯ ಸಿಗ ಸಿಕ್ಕಿರ್ತಕ್ಕಂಥದ್ದೇ ಸಿ ಸಿ ಕ್ಯಾಮ್ರಾ ದೃಶ್ಯಾವಳಿಗಳಿಂದ. ಇಷ್ಟೆಲ್ಲ ಇದ್ರೂ ಕೂಡ ಹಾಸನದಲ್ಲಿ ಏನ್ ನಾವು ಹಾಸನ ಪ್ರತಿ ದಿವಸ ನೋಡ್ತಾ ಇದೀವಲ್ರಿ, ಹಾದಿ ಬೀದಿಲಿ ಜನ ಹೊಡೆದಾಡ್ತಾ ಇದ್ದಾರೆ. ಹಾದಿ ಬೀದಿಲಿ ಪ್ರತಿ ದಿವಸ ಆದ್ರೆ ಪುಂಡರ ಹಾವಳಿ ಮಿತಿಮೀರಿ ಹೋಗ್ಬಿಟ್ಟಿದೆ. ತಿಂಗ್ಳಿಗೊಂದು ಹಾಜರಾತಿ ಅನ್ನಂಗೆ ತಿಂಗ್ಳಿಗೊಂದು ಎರಡೋ ಕೊಲೆಗಳಾಗ್ತಾ ಇದಾವೆ. ಇಷ್ಟೆಲ್ಲದ್ರ ನಡುವೆ ಅದ್ಯಾವ್ದೋ ಚಡ್ಡಿ ಗ್ಯಾಂಗ್ ಅಂತ ಯಾರೋ ರಾತ್ರೋ ರಾತ್ರಿ ಇನ್ಯಾರೋ ಬರ್ತಾರೆ, ಅವರೆಲ್ಲ ಒಂದಿಷ್ಟು ಜನ ಹೋಗಿ ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಇನ್ಯಾರೋ ಒಬ್ಬ ಮೊನ್ನೆ ಅದ್ಯಾವ್ದೋ ಒಂದು ದೃಶ್ಯಾವಳಿಗಳು ನೋಡಿದ್ರು ಸೈಕೋಪಾತು, ಇಂಥವ್ರೆ ಎಲ್ಲರೂ ಕೂಡ ಹಾಸನದಲ್ಲಿ ಇಂಥ ಈ ನಾನು ಏನು ಹೇಳಕ್ ಹೊರಟಿದ್ದೀನಿ ಅಂತಂದ್ರೆ ಹಾಸನದಲ್ಲಿ ದಿನದಿಂದ ದಿನಕ್ಕೆ ಎಷ್ಟು ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ. ಹೌದು, ಸಿಟಿ ಬೆಳೀತಾ ಇದೆ. ಸಿಟಿ ಬೆಳೀತಾ ಇದ್ದಂತೆ ಹಾಸನದಲ್ಲಿ ಸಂಚಾರ ದಟ್ಟಣೆ ಕೂಡ ಜಾಸ್ತಿ ಆಗುತ್ತೆ. ವೆಹಿಕಲ್ ಆಕ್ಸಿಡೆಂಟ್ಗಳಾಗಿರಬಹುದು, ಸೈನ್ ಈ ತರದ ಸಾಕಷ್ಟು ಪ್ರಕರಣ ನಾನು ಹೇಳ್ತಾ ಹೋದ್ರೆ ನೂರಾರು ಇದ್ದ ಸಿಗ್ತಾ ಹೋಗ್ತವೆ. ಇವೆಲ್ಲವೂ ಕೂಡ ಹೆಚ್ಚಾಗ್ತಾ ಇದೆ. ಹಾಸನ ನಗರಸಭೆ ವ್ಯಾಪ್ತಿನೂ ಕೂಡ ಜಾಸ್ತಿ ಆಗೋಗ್ಬಿಟ್ಟಿದೆ ಈಗ. ಹಿಂಗಾಗಿ ಹಾಸನ ನಗರ ಬೆಳೆದಂತೆ ಇಲ್ಲಿ ಸಂಚಾರಿ ದಟ್ಟಣೆ ಕೂಡ ಜಾಸ್ತಿ ಆಗುತ್ತೆ. ಈ ಸಂದರ್ಭದಲ್ಲಿ ಸಂಚಾರಿ ನಿಯಮಗಳು ಪಾಲನೆ ಆಗ್ತಾ ಇದೆಯೋ, ಯಾವ್ದು ಆಕ್ಸಿಡೆಂಟ್ ಆಗೋಗ್ಬಿಟ್ಟಿರುತ್ತೆ, ಯಾರ್ದು ತಪ್ಪು ಅಂತಕ್ಕಂಥದ್ದು ಹೆಂಗ್ ಕಂಡು ಹಿಡಿತೀರಿ? ಆ ಸಂದರ್ಭದಲ್ಲಿ ಇಬ್ರು ಕೂಡ ವಾದ ಮಾಡ್ತಾರೆ. ಆಕ್ಸಿಡೆಂಟ್ ಆಗಿರೋರೇ ನಂದಲ್ಲಿ ತಪ್ಪಲ್ಲ ಸರ್, ಅವ್ರ ತಪ್ಪು ಅಂತ, ಅವನೇ ನನ್ ತಪ್ಪಲ್ಲ ಸರ್, ಅವ್ರ ತಪ್ಪು ಅಂತಾನೆ. ಅದಕ್ಕೆ ತಾರ್ಕಿಕ ಅಂತ್ಯ ಹೆಂಗ್ ಸಿಗಕ್ ಸಾಧ್ಯ? ಸಿ ಸಿ ಕ್ಯಾಮ್ರಾ ಫುಟೇಜ್ಗಳನ್ನ ಇಟ್ಕೊಂಡ್ರೆ ಯಾರು ಮಾಡಿರಬಹುದು ಅನ್ನೋದನ್ನ ಈಸಿಯಾಗಿ ಫೈಂಡ್ ಔಟ್ ಮಾಡಬಹುದು. ಬಟ್ ವಿಪರ್ಯಾಸ ಅಂದ್ರೆ ನಮ್ಮ ಹಾಸನ ಜಿಲ್ಲೆಯ ಪೊಲೀಸ್ ಇಲಾಖೆ ವತಿಯಿಂದ ಅಳವಡಿಸಲಾಗಿರುವ ಸಿ ಸಿ ಕ್ಯಾಮ್ರಾಗಳೇ ವರ್ಕ್ ಆಗ್ತಾ ಇಲ್ವಲ್ಲ, ಹೆಂಗ್ ಐಡೆಂಟಿಫೈ ಮಾಡ್ತೀರಿ? ಹಾಸನದಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗಕ್ಕೆ ಇದೊಂದು ಕಾರಣ ಇರಬಹುದು, ಇದೊಂದೇ ಕಾರಣ ಅಂತ ಹೇಳ್ತಾ ಇಲ್ಲ ನಾನು, ಇದು ಕೂಡ ಒನ್ ಆಫ್ the reason ಇರಬಹುದು. ಬಟ್ ಯಾಕೆ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ನನಗಂತೂ ಗೊತ್ತಾಗ್ತಾ ಇಲ್ಲ. ಮೇಜರ್ ಇಶ್ಯೂ, ಯಾಕೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇನ್ನು ಹಾಸನದಲ್ಲಿ ಒಂದ್ ಕಡೆಯಿಂದ ಹೋಗಿ ಚೆಕ್ ಮಾಡಿದ್ವಿ, ಯಾವ್ದಾದ್ರು ಸಿ ಸಿ ಕ್ಯಾಮ್ರಾಗಳು ವರ್ಕ್ ಆಗ್ತಾ ಇದಾವ, ಯಾವ ತರ ವರ್ಕ್ ಆಗ್ತಾ ಇದೆ ನೋಡೋಣ ಅಂತ ಹೋದ್ರೆ ಚನ್ನಪಟ್ಟಣ ಸರ್ಕಲ್ಗೆ ಹೋಗ್ತೀವಿ, ಅಲ್ಲೂ ಕೂಡ ಸಿ ಸಿ ಕ್ಯಾಮ್ರಾ ವರ್ಕ್ ಆಗೋದಿಲ್ಲ. ಅಂದ್ರೆ ನಾನು ನಿಮ್ಗೆ ಸಾಲ್ ಸಾಲ್ ಹೇಳ್ತಾ ಹೋಗ್ತೀನಿ, ಒಂದೆರಡು ಕಡೆ ಯಾವ್ದೋ ಎರಡು ಸಿ ಸಿ ಕ್ಯಾಮ್ರಾ ನೋಡ್ಕೊ ಬಂದು ವರ್ಕ್ ಆಗ್ತಿಲ್ಲ ಅಂತ ಹೇಳ್ತಾ ಇಲ್ಲ ನಾವು. ಹಾಸನದ ಬಹುಪಾಲು, ಹಾಸನ ನಗರ ಸೇರಿದಂತೆ ಹಾಸನ ನಗರದ ಸುತ್ತಮುತ್ತ ಆಯಕಟ್ಟು ಪ್ರದೇಶಗಳಲ್ಲಿ ಎಲ್ಲೆಲ್ಲಿ ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ ಅವೆಲ್ಲವನ್ನು ಕೂಡ ಸರ್ವೆ ಮಾಡಕ್ ನೋಡಿ. ಸರ್ವೆ ಮಾಡೋ ಸಂದರ್ಭದಲ್ಲಿ ಎಲ್ಲೂ ಕೂಡ ವರ್ಕ್ ಆಗ್ತಾ ಇಲ್ಲ ನಮಗೆ ಗೊತ್ತಿರಂಗೆ.
ಹೆಂಗ್ ನಿಮ್ಗೆ ಹೆಂಗ್ ಗೊತ್ತಾಗ್ಬಿಡ್ತು sir C C camera work ಆಗ್ತಾ ಇದೆಯೋ ಇಲ್ವಾ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂತ ನೀವು ಕೇಳಿದ್ರೆ ಅದನ್ನು ಹೇಳ್ತೀರಿ. ಹೆಂಗ್ ಗೊತ್ತಾಯ್ತು, ಹೆಂಗ್ ನೋಡಿದ್ವಿ, ಏನು ಎಲ್ಲನೂ ನಿಮ್ಮ ಮುಂದೆ ಇಡ್ತೀನಿ. ಚನ್ನಪಟ್ಟಣ ಸರ್ಕಲ್ ಆಗಿರಬಹುದು, ಬಿಟ್ಕೊಂಡಳ್ಳಿ ಆಗಿರ್ಬೋದು, ಬಿಟ್ಕೊಂಡಳ್ಳಿ ಸರ್ಕಲ್ ಆಗಿರಬಹುದು, ಡೈರಿ ಸರ್ಕಲ್ ಆಗಿರಬಹುದು, ರೈಲ್ವೆ ಸ್ಟೇಷನ್ ವೃತ್ತ ಆಗಿರಬಹುದು, ಹಾಸನದ ಹೃದಯ ಭಾಗ ಎನ್ ಆರ್ ಸರ್ಕಲ್ ಅಲ್ಲಿ ಸಿಸಿ ಕ್ಯಾಮ್ರಾ ವರ್ಕ್ ಆಗದ ಹಾಳಾಗೋಗ್ಲಿ, ಸಿಸಿ ಕ್ಯಾಮ್ರಾನೇ ಹಾಕಿಲ್ಲ ಅಲ್ಲಿ, ಬಿಚ್ಚಿಟ್ಟಿದ್ದಾರೆ ಸೈಡಲ್ಲಿ. ಆಯ್ತು ಪೂಜೆಗೆ ಪೂಜೆ ಮಾಡಕ್ ಇಟ್ಟಿದ್ದಾರೋ ಏನೋ ನನಗೆ ಗೊತ್ತಿಲ್ಲ ಯಾಕೆ ಇಟ್ಟಿದ್ದಾರೆ ಅಂತ. ಅದೇನೋ ಅಲ್ಲಿ ಕೇಳಿದ್ರೆ ಹೇಳ್ತಾರೆ ಅದೇನೋ ಫ್ಲೈಓವರ್ ಇನ್ನೊಂದ್ ಸೈಡ್ ಆಗ್ಬೇಕು ಸರ್, ಆಮೇಲೆ ಇನ್ಸ್ಟಾಲ್ ಮಾಡ್ಬಿಡ್ತೀವಿ ಒಟ್ಟಿಗೆ ಅಂತ. ಆ ಇನ್ನೊಂದ್ ಸೈಡ್ ಫ್ಲೈಓವರ್ ರೆಡಿ ಮಾಡಕ್ಕೆ ಫಂಡೇ ಇಲ್ಲ ನಮ್ಮಲ್ಲಿ, ಫಂಡೇ ಇಲ್ಲ. ಸರ್ಕಾರ ನನ್ನ ಹತ್ರ ದುಡ್ಡಿಲ್ಲ, ನಾನು ಕೊಡಲ್ಲ ಅಂತ ಹೇಳಿದೆ. ಹಂಗಾಗಿ ಸದ್ಯಕ್ಕೆ ನಾ ಫ್ಲೈಓವರ್ ಆಗೋದಲ್ಲ, ಅಲ್ಲಿವರೆಗೂ ಇವ್ರು ಕಾಯ್ಕೊಂಡು ಕೂತಿದ್ದಾರೆ. ಎನ್ ಆರ್ ಸರ್ಕಲ್ ಪ್ರಮುಖ ವೃತ್ತ ಅಲ್ಲಿಲ್ಲ, ಹೇಮಾವತಿ ಸ್ಟ್ಯಾಚು ಅಲ್ಲೂ ಕೂಡ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ ಅಂತಕ್ಕಂಥ ಮಾಹಿತಿ. ಇದೇ ತರ ಉದ್ದಕ್ಕೆ ಲಿಸ್ಟ್ ಹೇಳ್ತಾ ಹೋಗ್ತಾರೆ. ಸಂತೆಪೇಟೆ ಸರ್ಕಲ್ಲು, ತಣ್ಣೀರಳ್ಳ ಸರ್ಕಲ್ಲು, ಆಮೇಲೆ ಎಂಥದ್ದು ಇದು ಎಂ ಜಿ ರೋಡ್ ಅಲ್ಲಿ ಇರ್ತಕ್ಕಂಥ ಸಿ ಸಿ ಕ್ಯಾಮ್ರಾ ಆಗಿರ್ಬೋದು, ಸಹ್ಯಾದ್ರಿ ಸರ್ಕಲ್ ಆಗಿರಬಹುದು, ಉದ್ದೂರು ಸರ್ಕಲ್ ಆಗಿರಬಹುದು, ಸುಬೇದಾರ್ ಸರ್ಕಲ್ ಇಲ್ಲಿ ನಮ್ಮ ರಿಂಗ್ ರೋಡ್ ಇಂದ ಮುಂದೆ ಹೋದ್ರೆ ಸುಬೇದಾರ್ ಸರ್ಕಲ್ ಆಗಿರಬಹುದು, ಮಹಾವೀರ ಸರ್ಕಲ್, ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ. ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ. ಸಿ ಸಿ ಕ್ಯಾಮ್ರಾ ಹಾಕಿ ಅದಕ್ಕೆ ಯಾರಿಗೋ ಟೆಂಡರ್ ಕರೆದಿರ್ತಾರೆ, ದುಡ್ಡು ಗಿಡ್ಡು ಎಲ್ಲ ಫಂಡ್ ರಿಲೀಸ್ ಆಗಿರುತ್ತೆ, ಅವೆಲ್ಲ ಆಗಿರುತ್ತೆ. ಬಟ್ ಆದ್ರೆ ಹಾಕಿರೋ ಸಿ ಸಿ ಕ್ಯಾಮ್ರಾ ವರ್ಕ್ ಆಗ್ತಾ ಇದೆಯಾ ಅನ್ನೋದಿಲ್ಲಿ ಪ್ರಶ್ನೆ. ವರ್ಕ್ ಆಗ್ತಾ ಇದೆಯಾ ಸಿ ಸಿ ಕ್ಯಾಮ್ರಾ ಅಂತ ನೋಡಿದ್ರೆ ಇಲ್ಲ. ನೀವು ಹಾಸನದ ಎಸ್ ಪಿ ಆಫೀಸಲ್ಲಿ ಕಂಟ್ರೋಲ್ ರೂಮ್ ಇದೆ, ಅದ್ರೊಳಗಡೆಗೆ ಹೋಗಿ ನೋಡಿದ್ರೆ ಎಲ್ಲ ಮೊದ್ಲೆಲ್ಲ ಹೆಂಗಿತ್ತು ಅಂದ್ರೆ ನಾವು ಹಿಂದೆನೂ ಹೋಗಿ ನೋಡಿದ್ವಿ ಅದನ್ನ. ಆಗ ನೋಡಿದಾಗ ಹೆಂಗಿತ್ತು ಅಂತ ಅಂದ್ರೆ ಅಲ್ಲೆಲ್ಲ ಟಿವಿಗಳಲ್ಲೆಲ್ಲ ಒಂದೊಂದು ದೃಶ್ಯಾವಳಿಗಳು ಬರ್ತಾ ಇತ್ತು. ಹಾಸನದಲ್ಲಿ ಯಾವ್ಯಾವ ಏರಿಯಾದಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಅಲ್ಲಿ ಏನ್ ನಡೀತಾ ಇದೆ ಅವೆಲ್ಲನೂ ಕುತ್ಕೊಂಡು ಅಲ್ಲಿ ವಾಚ್ ಮಾಡ್ತಾ ಇದ್ರು. ಇವತ್ತಲ್ಲಿ ವಾಚ್ ಮಾಡಕ್ ಕೆಲ್ಸವೇ ಇಲ್ಲ ಅವ್ರಿಗೆ ಪಾಪ. ಯಾಕೆ ಅಂತ ಅಂದ್ರೆ ಎಲ್ಲ ಬ್ಲ್ಯಾಕ್ ಕಲರ್ ಸ್ಕ್ರೀನ್ಗಳಲ್ಲಿ ಎಲ್ಲ ಬ್ಲ್ಯಾಕ್ ಕಲರ್ ಸ್ಕ್ರೀನ್ ಬರ್ತಾ ಇರುತ್ತೆ. ಯಾಕೆ ಅಂದ್ರೆ ವರ್ಕ್ ಆಗ್ತಾ ಇರೋದು ಎರಡೋ ಮೂರೋ ನಾಲ್ಕೋ ಸಿ ಸಿ ಕ್ಯಾಮ್ರಾ ವರ್ಕ್ ಆಗ್ತಾ ಇದೆ. ಅವು ಕಷ್ಟಪಟ್ಟು ವರ್ಕ್ ಆಗ್ತಾ ಇದಾವೆ, ಆಗ್ಲೋ ಬೇಡವೋ ಆಗ್ಲೋ ಬೇಡವೋ ಅಂತ ಕಷ್ಟಪಟ್ಟು ವರ್ಕ್ ಆಗ್ತಾ ಇದೆ ಸಿ ಸಿ ಕ್ಯಾಮ್ರಾಗಳು. ಇನ್ನು ಈ ಬಗ್ಗೆ ಸಾರ್ವಜನಿಕರು ಮಾತಾಡಿದ್ದಾರೆ. ಸಾರ್ವಜನಿಕರು ಮಾತಾಡಿ ಅವರ ಇದರಿಂದ ಆಗಬಹುದಾದ ಸಮಸ್ಯೆಗಳು ಏನೋ ಸಾರ್ವಜನಿಕರು ಹೇಳ್ಬೇಕಾ, ಪೊಲೀಸ್ ಇಲಾಖೆಗೆ ಗೊತ್ತು. ಬಟ್ ಯಾಕೆ ಈ ಬಗ್ಗೆ ಗಮನ ಹರಿಸಿಲ್ಲ ಗೊತ್ತಿಲ್ಲ. ಈ ಬಗ್ಗೆ ಜನ ಮಾತಾಡಿದ್ದಾರೆ, ಏನ್ ಮಾತಾಡಿದ್ದಾರೆ ಒಮ್ಮೆ ನೋಡ್ಕೊ.
ಇತ್ತೀಚೆಗೆ ನಾವು ಗಮನಿಸಿರೋ ಹಾಗೆ ತುಂಬ ಕಳ್ಳತನಗಳು ಮತ್ತು ತುಂಬ ಆಕ್ಸಿಡೆಂಟ್ಸ್ಗಳು, ತುಂಬ ರ್ಯಾಗಿಂಗ್ಗಳು ಮತ್ತು ಚೈನ್ ಕಳ್ಳತನಗಳಾಗೋದು ಈ ಥರದನ್ನೆಲ್ಲ ತುಂಬ ಗಮನಿಸ್ತಾ ಇದ್ದೇವೆ. ಬಟ್ ನಮ್ಮ ಸರ್ಕಲ್ಗಳಲ್ಲಿ ಯಾವುದೇ ರೀತಿಯ ಕಾವಲುಗಳು ಅಂತ ಹೇಳಿದ್ರೆ ನಾವು ಸಿ ಸಿ ಕ್ಯಾಮ್ರಾ ಅಂತ ನಮ್ಮ ಒಂದು ಧೈರ್ಯ ಇರುತ್ತೆ. ಏನೇ ಒಂದು ಕಳ್ಳತನ ಆದ್ರೂ, ಏನೇ ಒಂದು ಏನಾದರೂ ಮಕ್ಳುಗಳನ್ನ ಚುಡಾಯಿಸೋದು, ಹೀಗೆ ನಮ್ಮ ಮಕ್ಳುಗಳೆಲ್ಲ ಕಾಲೇಜಿಗೆ ಹೋಗೋ ಮಕ್ಳುಗಳಿರ್ತಾರೆ. ಸೊ ಬಸ್ಸಿಗೋಸ್ಕರ ಕಾಯ್ತಾ ಇರ್ತಾರೆ. ಆ ಮಕ್ಳುಗಳಿಗೆ ರ್ಯಾಂಗಿ ರ್ಯಾಗಿಂಗ್ ಆಗ್ತಾ ಇದೆ. ಮತ್ತು ನಾವೆಲ್ಲೋ ಒಂದು ಬಸ್ಸಿಗೆ ಹೋಗುವಾಗ ಒಂದು ಗಾಡಿಗಳನ್ನ ನಿಲ್ಸೋಗ್ತಾ ಇರ್ತೀವಿ, ಆ ಗಾಡಿಗಳು ಕಳ್ಳತನ ಆಗ್ತಾ ಇದೆ. ಮತ್ತು ಎಲ್ಲ ಒಂದು ರೀತಿಯಲ್ಲಿ ಮ ಹೆಣ್ಮಕ್ಳುಗಳು ಓಡಾಡ್ತಾ ಇರುವಾಗ ಚೈನ್ಗಳು ಕಳ್ಳತನ ಆಗ್ತಾ ಇದೆ. ಸೊ ಇದನ್ನು ಯಾರ ಗಮನಕ್ಕೆ ತರೋದು ಅಂತ ಹೇಳಿದ್ರೆ ನಾವು ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಮಾಡಬೇಕಾಗತ್ತೆ. ಆ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ಅವ್ರಿಗೆ ಒಂದು ಪ್ರೂಫ್ ಬೇಕಾಗತ್ತೆ, ಯಾವಾಗ ಆಯಿತು ಏನಾಯಿತು ಅಂತೆಲ್ಲ ಹೇಳಿ. ಆಗ ಒಂದು ಸಿ ಸಿ ಕ್ಯಾಮ್ರಾ ಇದ್ದರೆ ಅವ್ರಿಗೂ ಹೆಲ್ಪ್ ಆಗತ್ತೆ. ನಾವು ಹೋಗೋದು, ಕಂಪ್ಲೇಂಟ್ ಮಾಡೋದು, ಬರ್ತೀವಿ, ಬಟ್ ಅವ್ರಿಗೆ ಪ್ರೂಫ್ ಬೇಕಾಗತ್ತೆ, ಯಾರು ಕಳ್ಳತನ ಮಾಡಿದ್ರು, ಎಷ್ಟು ಗಂಟೆನಲ್ಲಿ ಅವಘಡ ನಡೆಯಿತು ಅಂತ.
ಅವರ ಗಮನಕ್ಕೆ ಬೇಕು ಅಂತ ಹೇಳಿದ್ರೆ ನಮಗೆ ಸಿ ಸಿ ಕ್ಯಾಮ್ರಾ ಬೇಕಾಗತ್ತೆ. ನಮ್ಮ ಆದಷ್ಟು ಸರ್ಕಲ್ಗಳಲ್ಲಿ ಸಿ ಸಿ ಕ್ಯಾಮ್ರಾ ಒಂದಷ್ಟು ಕಡೆ ಇದೆ, ಬಟ್ ಆದ್ರೂ ಅದು ವರ್ಕಿಂಗಲ್ಲಿ ಇಲ್ಲ ಅನ್ನೋದು ಒಂದು ಬೇಜಾರು. ಹಾಗಾಗಿ ಪೊಲೀಸವರು ಏನು ಹೇಳ್ತಾರೆ, ಎಲ್ಲ ಮನೆಯಲ್ಲಿನೂ ಒಂದು ಸಿ ಸಿ ಕ್ಯಾಮ್ರಾನ ಅಳವಡಿಸ್ಕೊಳ್ಳಿ ಅಂತೇಳಿ. ಒಂದಷ್ಟು ಜನಕ್ಕೆ ಅನುಕೂಲ ಇರೋರು ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ಕೊಂಡಿರ್ತಾರೆ, ಆದರೂ ಒಂದಷ್ಟು ಕ್ರೈಮ್ಗಳು ಆಗ್ತಾ ಇದೆ. ಅದು ಕ್ರೈಮ್ಗಳನ್ನ ನಾವು ತಡೆಗಟ್ಟಬೇಕು ಅಥವಾ ಅಪರಾಧಿಗಳನ್ನ ನಾವು ಹಿಡಿಬೇಕು ಅಂತ ಹೇಳಿದ್ರೆ ಅಲ್ಲಿ ಸಿ ಸಿ ಕ್ಯಾಮ್ರಾ ಇದ್ದಾಗ ಪೊಲೀಸವ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇದು ಯಾರ ಉಸ್ತುವಾರಿನಲ್ಲಿ ಇದೆ ಅದನ್ನೆಲ್ಲ ಸರಿಪಡಿಸ್ಕೊಂಡು, ಸಿ ಸಿ ಕ್ಯಾಮ್ರಾ ಎಲ್ಲೆಲ್ಲಿ ಸರಿ ಇಲ್ಲ ಅದನ್ನೆಲ್ಲ ಸರಿ ಮಾಡಿ, ಎಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನ ಅಳವ ಅಳವಡಿಸಿಲ್ಲ ಅಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಹಾಸನ ನಗರದಲ್ಲಿ ತಗೊಂಡ್ರೆ ಎನ್ ಆರ್ ಸರ್ಕಲ್ಲು, ಮತ್ತು ನಮ್ಮದು ಇಲ್ಲಿ ಸಂತೆಪೇಟೆ ಸರ್ಕಲ್ಲು, ಮತ್ತು ಡೈರಿ ಸರ್ಕಲ್ಲು, ಇಲ್ಲಿ ದಾಸರಕೊಪ್ಪಲು ಸರ್ಕಲ್ಲು, ಈ ಈ ಕಡೆಯೇ ತುಂಬ ಬಸ್ಸುಗಳು ಓಡಾಡೋದ್ರಿಂದ ಕನ್ವೀನಿಯೆಂಟಿಗೋಸ್ಕರ ಟೂ ವೀಲರ್ಗಳನ್ನ ನಿಲ್ಲಿಸಿ ಹೋಗುವಂಥ ಸಂದರ್ಭ ಇರುತ್ತೆ. ಅದು ತುಂಬ ಇತ್ತೀಚೆಗೆ ಕಳ್ಳತನ ಆಗ್ತಾ ಇದೆ. ಸೊ ಹಾಗಾಗಿ ಸಿ ಸಿ ಕ್ಯಾಮ್ರಾ ಇದ್ರೂ ಅದು ಕಾರ್ಯನಿರತವಾಗಿಲ್ಲ. ಅದ್ರ ಕಡೆ ಗಮನ ಕೊಟ್ಟು ಅದನ್ನು ರಿಮೂವ್ ಮಾಡಿಸಿ ಒಳ್ಳೆ ಕ್ಲಾರಿಟಿ ಇರೋ ಅಂಥ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
A V K college road sir ಅಲ್ಲಿ.
ಯಾವತ್ತು?
ಸರ್ ಹದಿಮೂರನೇ ತಾರೀಕಲ್ಲಾಗಿದ್ದು.
ಹಾಂ.
ಅಲ್ಲಿ ನಾವು ಗಾಡೀಲಿ ಬರಬೇಕಾದ್ರೆ ಇನೋವಾ ಕಾರವರು ಹೊಡ್ಕೊಂಡೋಗಿರೋದು ಸರ್ ಅಲ್ಲಿ.
ಅಲ್ಲಿ ಸಿಗಲಿಲ್ವ ಅವರು?
ಸರ್ ಇಲ್ಲ, ಅದು ಅಲ್ಲಿ ಸಿ ಸಿ ಕ್ಯಾಮ್ರೆಲ್ಲ ಚೆಕ್ ಮಾಡಿಸಿದ್ವಿ, ಬಟ್ ಅಲ್ಲಿ ಸಿ ಸಿ ಕ್ಯಾಮ್ರಾ ಯಾವೂ ಚೆನ್ನಾಗಿಲ್ಲ ಅಂತ ಹೇಳಿದ್ದಾರೆ. ಒಂದು ಸಿ ಸಿ ಕ್ಯಾಮ್ರಾ ಚೆನ್ನಾಗಿಲ್ಲ ಸರ್ ಅಲ್ಲಿ. ಹಾಸನದಲ್ಲಿ ಟೋಟಲ್ ಇನ್ನೂರ ಇಪ್ಪತ್ತು ಸಿ ಸಿ ಕ್ಯಾಮ್ರಾಗಳಿದ್ದಾವೆ. ಸುಮ್ಮನೆ ಶೋಗೆ ಹಾಕಿದ್ದಾರೆ ಅಷ್ಟೇ, ಅದು ನೋಡ್ಕೊಬಿಟ್ಟು ಭಯ ಪಡಲಿ ಅನ್ನೋದಕ್ಕೋಸ್ಕರ ಹೊರತು ಅದರಲ್ಲಿ ಒಂದು ತ ಒಂದೇ ಥರದ ಯಾವುದೇ ಥರದ ಒಂದು ಉಪಯೋಗಕ್ಕೆ ಅದು ಸಿ ಸಿ ಕ್ಯಾಮ್ರಾಗಳು ಬರ್ತಾಯಿಲ್ಲ. ಯಾವೂ ಚೆನ್ನಾಗಿಲ್ಲ, ಎಲ್ಲ ಹಾಳಾಗೋಗಿದ್ದಾವೆ
ನೀವು ಕಂಪ್ಲೇಂಟ್ ಕೊಟ್ಟಿದ್ರಾ?
ಸರ್. ಅದು ಎಮ್ ಎಲ್ ಸಿ ಮಾಡಿಸಿದ್ವಿ ಆ ಇದರಲ್ಲಿ ಹಾಸ್ಪಿಟ್ಲಲ್ಲಿ. ಅಲ್ಲಿಂದಲೂ ಥರದ ಯಾವುದೇ ಒಂದು ಮಾಹಿತಿ ಆಗಲಿ ನಮಗೆ ಪೊಲೀಸವರಾಗಲಿ ಯಾವುದೇ ಥರದ ಕ್ರಮ ತಗೊಂಡಿಲ್ಲ. ಅಲ್ಲಿಂದ ಮತ್ತೆ ಕಂಪ್ಲೇಂಟ್ ಕೊಡೋಣ ಅಂತ ಹೋಗೋ ಹೊತ್ತಿಗೆ ಗಾಡಿ ನಂಬರ್ ತಗೊಬಿಟ್ಟು ಬನ್ನಿ, ಆಮೇಲೆ ನಾನು ಕಂಪ್ಲೇಂಟ್ ರಿಸೀವ್ ಮಾಡ್ಕೊತೀನಿ ಅಂತ ಅಂದರು. ಅಲ್ಲಿಂದ ಮತ್ತೆ ಅಲ್ಲಿ ಗಾಡಿ ಹುಡ್ಕಕ್ಕಂತ ಹೋಗೋದು ಯಾವ ಸಿ ಸಿ ಕ್ಯಾಮ್ರಾಗಳು ಸರಿಯಿಲ್ಲ. ಅಂಗಡಿಗಳು ಕೇಳೋಕೆ ಹೋದರೆ ಅಂಗಡಿಗಳಲ್ಲೂ ಸಿ ಸಿ ಕ್ಯಾಮ್ರಾ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಇನ್ನು ಯಾವ ಥರದ್ದನ್ನು ಹುಡ್ಕೋಕ್ಕಾಗುತ್ತೆ ಸರ್?
ಎಸ್ ಪಿ ಆಫೀಸಿಗೆ ಹೋಗಿ ಚೆಕ್ ಮಾಡಿದ್ರಾ?
ಸರ್ ಅದು ಎಸ್ ಪಿ ಎಫ್ ಸಿಗೆ ನಾವು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ, ನಾನು ಸ್ವಲ್ಪ ಓಡಾಡೋಕ್ಕಾಗಲಿಲ್ಲ ಅಂತೇಳಿ ನಾನು ಸ್ವಲ್ಪ ಬೆಡ್ ರೆಸ್ಟಲ್ಲಿ ಇದ್ನಲ್ಲ, ಹಾಗಾಗಿ ನಾನು ಇನ್ನು ಒಂದು ಟೂ ಡೇಸ್ ಬಿಟ್ಟು ಹೋಗೋಣ ಅಂತ ತೀರ್ಮಾನ ಮಾಡಿದ್ದೆ ಸರ್ ನಾನು.
ಮತ್ತು ಅಲ್ಲಿ ಯಾವ ಕ್ಯಾಮ್ರಾ ಗೊತ್ತಾಗಲಿಲ್ಲ?
ಇಲ್ಲ ಸರ್, ಯಾವ ಕ್ಯಾಮ್ರಾನೂ ಗೊತ್ತಾಗಲಿಲ್ಲ
ಆ್ಯಕ್ಷನ್ ಮಾಡಿದವರು ಯಾರು ಅಂತ ಗೊತ್ತಾಗಲಿಲ್ವಾ?
ಸರ್. ಅದು ಒಂದು ಇನೋವಾ ಕಾರ್ ಅಂತ ಗೊತ್ತಾಯಿತು, but three double seven three ಅದೊಂದು ಬಿಗ್ ಲೆಟ್ರಲ್ಲಿ ಇರೋದ್ರಿಂದ ಗೊತ್ತಾಗಿದೆ. ಇನ್ನು ಅದು ಕೆ ಹದಿಮೂರು ಅಥವಾ ಹದಿನೆಂಟು ಅದು ಯಾವುದೂ ಗೊತ್ತಾಗಲಿಲ್ಲ. ಅದೊಂಚೂರು ಸ್ವಲ್ಪ ಸ್ಮಾಲ್ ಲೆಟ್ರಲ್ಲಿ ಇರೋದ್ರಿಂದ ಅದು ಗೊತ್ತಾಗಲಿಲ್ಲ.
ಸೊ ಹಾಗಾಗಿ ಏನು ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಬೇಕು ಅಂತೀರಾ?
ಖಂಡಿತವಾಗ್ಲೂ ಬೇಕು ಸರ್. ಈಗ ಈ ಥರ ತುಂಬ ಅನಾಹುತಗಳಾಗ್ತಾ ಇರ್ತವೆ. ಒಂದು ಕಳ್ಳತನ ಆಗಿರ್ಬೋದು, ಮತ್ತು ಅಥವಾ ಏನಾದ್ರು ಒಂದು ದರೋಡೆಗಳಾಗಿರ್ಬೋದು, ಅಥವಾ ಕೊಲೆಗಳೇ ಆಗಿರ್ಬೋದು, ನಾನಾ ರೀತಿ ಥರದ ಹಲವು ತೊಂದರೆಗಳಾಗ್ಬೋದು. ಅದರಲ್ಲಿ ಯಾವುದೇ ಥರದ ನಮಗಲ್ಲಿ ಸುರಕ್ಷತೆ ಇಲ್ಲ ಅಂತ ಅಂದಮೇಲೆ ಈ ಥರ ಮಾಡೋದು ತುಂಬ ಅನನುಕೂಲ ಅಂತ ಹೇಳ್ಬೋದು ಸರ್ ಇದಕ್ಕೆ.
ಎಲ್ಲ ಕಡೆ ಸಿ ಸಿ
ಖಂಡಿತವಾಗ್ಲೂ ಸರ್, ತುಂಬ ಒಳ್ಳೇದಾಗ್ತದೆ. ಸಿ ಸಿ ಕ್ಯಾಮ್ರಾಗಳೆಲ್ಲ ಕಡೆ ಮೇನ್ ಮೇನ್ ಸರ್ಕಲ್ಗಳಲ್ಲಿ ಹಾಕೋದು ತುಂಬ ಒಳ್ಳೇದು ಅಂತ ನಾನು ಗೌರವಿಸ್ತೀನಿ sir. Sir, C C camera ಸರಿ ಇದ್ದಿದ್ದರೆ ನಾನು ಆ ಗಾಡಿ ಯಾವುದು ಅಂತ ನೋಡಿಬಿಟ್ಟು ಕಂಪ್ಲೇಂಟ್ ಕೊಟ್ಟು ಒಂಚೂರು ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳೋಕ್ಕಾಗಲಿ ಏನಾರು ಮಾಡ್ಬೋದಾಗಿತ್ತು. ಈಗ ಒಂದು ತಿಂಗಳು ಬೆಡ್ ರೆಸ್ಟ್ ಹೇಳಿದ್ದಾರೆ ನನಗೆ. ಈಗ ಒಂದು ತಿಂಗಳು ನನ್ನ ಕೆಲಸ ಇಲ್ಲ, ಏನಿಲ್ಲ. ಈ ಥರ ದುಡ್ಕೊಂಡು ಜೀವನ ಮಾಡ್ಕೊಂಡು ತಿನ್ನಬೇಕಾದ್ರೆ ನನಗೀಗ ಹಣದ ಅವಶ್ಯಕತೆ ಇರುತ್ತೆ. ಏನು ಮಾಡ್ಬೋದು? ತುಂಬ ತೊಂದರೆ ಆಗ್ತೈತೆ. ಇದೇ ಥರ ತುಂಬ ಅಲ ತುಂಬ ಅನಾಹುತಗಳು ಬೇಜಾನಾಗಿದ್ದಾವೆ ಹಾಸನ ಸಿಟಿ ಒಳಗಡೆ. ಯಾವುದೇ ಥರದ ಕ್ರಮಗಳೇನು ತಗೋತಾ ಇಲ್ಲ. ಖಂಡಿತವಾಗ್ಲೂ ಇನ್ನೊಂದು ಸಲ ನೆಕ್ಸ್ಟ್ ಯಾರಿಗೂ ಈ ಥರ ತೊಂದರೆ ಆಗ್ದಂಗೆ ದಯವಿಟ್ಟು ಸಿ ಸಿ ಕ್ಯಾಮ್ರಾಗಳನ್ನ ಪ್ರತಿಯೊಂದು ಏರಿಯಾಗಳಲ್ಲಿ, ಪ್ರತಿಯೊಂದು ಮೇನ್ ರೋಡ್ಗಳಲ್ಲಿ, ಬೇಕಾದಂಥ ಸೌಲಭ್ಯ ಇರುವಂಥ ಸ್ಥಳಗಳಲ್ಲಿ ಸಿ ಸಿ ಕ್ಯಾಮ್ರಾನ ಅಳವಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತಿದ್ದೀನಿ ನಾನು. ಆಯ್ತಾ? ಇನ್ನೊಬ್ಬರಿಗೆ ಮತ್ತೆ ಈ ಥರ ತೊಂದರೆ ಆಗುತ್ತೆ ಅಂತೇಳಿ ಯಾರು ಇನ್ನೊಂದು ನೋವು ಅನುಭವಿಸ್ದಂಗೆ. ಈಗ ನೋಡಿ, ನಾನು ಒಂದು ತಿಂಗಳು ಕೆಲ್ಸಕ್ಕೆ ಹೋಗಂಗಿಲ್ಲ, ಏನಿಲ್ಲ, ಸಂಬಳ ಇಲ್ಲ, ನಾನು ಒಂದು ತಿಂಗಳು ಬೆಡ್ ರೆಸ್ಟ್ ಮಾಡಬೇಕು. ಜೀವನ ಎಷ್ಟು ಕಷ್ಟ ಇದೆ, ದುಡ್ಡು ಹಣಕಾಸಿಂದ ಎಷ್ಟು ಸಮಸ್ಯೆ ಇರ್ತದೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಂಡು ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ ಸರ್ ನಾನು.
ಸರ್, ಪೊಲೀಸ್ ಇಲಾಖೆಯಿಂದ ಕೆಲವೊಂದು ಕಡೆ ಕ್ಯಾಮ್ರಾಗಳು ಹಾಕಿದ್ದಾರೆ, ಓಕೆ, ಒಪ್ಕೊಳ್ಳೋಣ. ಈಗ ಕೆಲವೊಂದು ಕಡೆ ಕೆಲಸನೇ ಮಾಡ್ತಾಯಿಲ್ಲ. ಯಾರು ಎಚ್ಚೆತ್ಕೊಂಡಿದ್ದಾರೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ಇದು ಇದ್ರ ಮುಖಾಂತರ ನಾನು ಎಚ್ಚೆತ್ತುಕೊಳ್ಳಿ ಅಂತ ನಾನು ಹೇಳ್ತಾಯಿದ್ದೀನಿ. ಏನು ಅಂತಂದರೆ, ಈಗ ಕೆಲವೊಂದು ಕಡೆ ಕ್ಯಾಮ್ರಾಗಳಿಲ್ಲ ಅಂತಂದರೆ ಕಳ್ಳರುಗಳಿಗೆ ಒಂದು ಕುಮ್ಮಕ್ಕು ಕೊಟ್ಟಂಗಾಗುತ್ತೆ. ಅಂದರೆ ಕೆಲಸಗಳನ್ನು ಅವರು ಸರಾಗವಾಗಿ ಮಾಡ್ಕೊತಾರೆ ಕೆಲಸಗಳು. ಹಾಗಾಗಿ ಹೇಳ್ತಿದ್ದೀನಿ, ಕೆಲವು ಎಲ್ಲಿ ದುರಸ್ತಿ ಆಗಿದೆ ಕ್ಯಾಮ್ರಾಗಳು ಅಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ದುರಸ್ತಿಗೊಳಿಸಿ ಅವರೇ ಇದು ಮಾಡಿಕೊಂಡು ಅಂತಂದು ನಾನು ನಮ್ಮ ಕಡೆಯಿಂದ ಹೇಳ್ಕೊಡ್ತಿದ್ದೀನಿ. ಆಮೇಲೆ ಅವರು ಕ್ಯಾಮ್ರಾಗಳೆಲ್ಲ ಎಲ್ಲ ಆ್ಯಕ್ಟಿವ್ ಆಗಿದ್ದರು ಅಂತಂದರೆ ಅವ್ರಿಗೂ ಒಂದು ಫಿಫ್ಟಿ ಪರ್ಸೆಂಟ್ ಕೆಲಸಗಳು ಕಮ್ಮಿ, ಒತ್ತಡ ಕಮ್ಮಿ ಆಗುತ್ತೆ. ನಗರದಲ್ಲಿ ಕೆಲವೊಂದು ಕೊಲೆಗಳಾಗಲಿ, ದರೋಡೆ ಆಗಲಿ, ಕಳ್ಳತನ ಆಗಲಿ, ಏನೇ ಆಗಲಿ, ಈ ಕಾನೂನು ವಿರುದ್ಧವಾಗಿ ಚಟುವಟಿಕೆಗಳು ಏನೇ ಆದ್ರೂ ಫಿಫ್ಟಿ ಪರ್ಸೆಂಟ್ ಕಮ್ಮಿ ಆಗುತ್ತೆ ಈ ಕ್ಯಾಮ್ರಾಗಳ ಕಡೆಯಿಂದ. ದಯಮಾಡಿ ಯಾರು ಇದ್ರ ಬಗ್ಗೆ ಅಧಿಕಾರಿಗಳಿದ್ದಾರೆ ಅಥವಾ ಯಾರು ಇದ್ರ ಬಗ್ಗೆ ದುರಸ್ತಿಗಾರರಿದ್ದಾರೆ ಅವರೆಲ್ಲ ಎಚ್ಚ ಎಚ್ಚೆತ್ಕೊಂಡು ದುರ ಕ್ಯಾಮ್ರಾಗಳನ್ನ ರೆಡಿ ಮಾಡಿಸಿದ್ರು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಎಸ್, ಇದು ಹಾಸನದ ನಾಗರಿಕರು ಮಾತನಾಡ್ತಕ್ಕಂಥ ಮಾತುಗಳು. ಒಬ್ರು ಮಾತನಾಡ್ತಾ ಇದ್ರು, ಯಾವ್ದೋ ಆಕ್ಸಿಡೆಂಟ್ ಆಗ್ಬಿಡುತ್ತೆ, ಆಗ ಪಟ್ಟಂತ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಎಸ್ ಪಿ ಆಫೀಸಿಗೆ ಹೋಗಿ ಅಲ್ಲಿ ಚೆಕ್ ಮಾಡೋಣ ಅಂತ ಹೋದ್ರೆ ಸಿ ಸಿ ಕ್ಯಾಮ್ರಾಗಳೇ ವರ್ಕ್ ಆಗ್ತಾ ಇರಲ್ಲ ಕಂಟ್ರೋಲ್ ರೂಮಲ್ಲಿ, ಅದೊಂದು ಕಂಟ್ರೋಲ್ ರೂಮು ಅಂತಿದೆ. ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಾನು ಆಗ್ಲೇ ಹೇಳ್ತಾ ಇದ್ದೆ, ಜುಡಿಷಿಯಲಿ ಅಂತ ಅಂದ್ರೆ ಕಾನೂನಾತ್ಮಕವಾಗಿ ಈ ಹಿಂದೆ ಸಿ ಸಿ ಕ್ಯಾಮ್ರಾಗಳು ಸೆಕೆಂಡರಿ ಎವಿಡೆನ್ಸ್ ಆಗಿ ವರ್ಕ್ ಆಗ್ತಾ ಇದ್ವು. ಬಟ್ ಇವತ್ತು ಸಿ ಸಿ ಕ್ಯಾಮ್ರಾಗಳು ಪ್ರೈಮರಿ ಎವಿಡೆನ್ಸ್ ಆಗಿ ಆಕ್ಟ್ ಆಗುತ್ತೆ. ಅಂದ್ರೆ ಸಿ ಸಿ ಕ್ಯಾಮ್ರಾಗಳ ಪಾತ್ರ ಬಹಳ ದೊಡ್ಡದು ಇವತ್ತು. ಆದ್ರೆ ಅಂತ ಸಿ ಸಿ ಕ್ಯಾಮ್ರಾಗಳೇ ಇವತ್ತು ಹಾಸನದಲ್ಲಿ ವರ್ಕ್ ಆಗ್ತಾ ಇಲ್ಲ ಅನ್ನೋದು ಇನ್ನೊಂದು ವಿಪರ್ಯಾಸ. ಈ ಬಗ್ಗೆ ವಕೀಲರು ಮಾತನಾಡಿದ್ದಾರೆ, ಮನು ಅಂತಕ್ಕಂಥವ್ರು. ಅವ್ರು ಹೇಳ್ತಾರೆ ಸಿ ಸಿ ಕ್ಯಾಮ್ರಾಗಳ ಪಾತ್ರ ಎಷ್ಟು ಇವತ್ತಿನ ಭಾರತೀಯ ಸಾಕ್ಷ್ಯ ಬಿಲ್ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತ್ ಮೂರು ಸೆಕ್ಷನ್ ಕಾಲಂ ಅರವತ್ತ್ ಮೂರರ ಅಡಿಯಲ್ಲಿ ಎಷ್ಟು ಮಹತ್ವದ ಪಾತ್ರವನ್ನು ವಹಿಸ್ತವೆ ಸಾಕ್ಷಿ ಆಗುವ ನಿಟ್ಟಿನಲ್ಲಿ ಅಂತ ಹೇಳಿದ್ದಾರೆ. ಒಮ್ಮೆ ನೋಡ್ಕೊ.
ಭಾರತೀಯ ಸಾಕ್ಷ್ಯ ಅಧಿನಿಯಮ ಏನು ಇತ್ತೀಚೆಗೆ ಜುಲೈ ಒಂದರಿಂದ ಜಾರಿಗೆ ಬಂದಂತೆ, ಆ ಒಂದು ಸಾಕ್ಷ್ಯ ಅಧಿನಿಯಮದಲ್ಲಿ ಒಂದು ಬಹಳ ಮುಖ್ಯವಾದ ಒಂದು ಕಲಮನ್ನು ಅದರಲ್ಲಿ ಸೇರಿಸಿದ್ದಾರೆ. ಅದು ಸೆಕ್ಷನ್ ಅರವತ್ತೊಂದು ಏನಂತೇಳಿದ್ರೆ, ನ್ಯಾಯಾಲಯದಲ್ಲಿ ಪರಿಗಣಿಸುವಂತಹ ಡಿಜಿಟಲ್ ಮತ್ತು ಎಲೆಕ್ಟ್ರಾನಿಕ್ ಪುರಾವೆಗಳು, ಅಂದರೆ ಸಾಕ್ಷಿಗಳ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಅದರಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಅಂದರೆ ಹಿಂದೆ ಇದ್ದಂತಹ ಇವಾಗ ಎಲೆಕ್ಟ್ರಾನಿಕ್ ಅಥವಾ ಡಿಜಿಟಲ್ ರೆಕಾರ್ಡ್ಸ್ಗಳನ್ನು ಯಾವ ರೀತಿ ಯಾವ ಸಂದರ್ಭದಲ್ಲಿ ನ್ಯಾಯಾಲಯವು ಸಾಕ್ಷಿಗಳ ಸಮಕ್ಷ ಸಾಕ್ಷಿಗಳನ್ನು ಪರಿಗಣಿಸುವ ಸಂದರ್ಭದಲ್ಲಿ ಅದನ್ನು ಪರಿಗಣಿಸುತ್ತದೆ ಎಂಬುದಾಗಿ ವಿವರವಾಗಿ ಆ ಒಂದು ಭಾರತೀಯ ಸಾಕ್ಷ್ಯ ಅಧಿನಿಯಮದಲ್ಲಿ ತಿಳಿಸಿದೆ. ನಾನು ಇವಾಗ ಹೇಳೋ ಹೇಳೋಕ್ಕೆ ಇಷ್ಟಪಡೋದೇನಂತ ಹೇಳಿದ್ರೆ, ನಾನು ಹಾಸನ ನಗರದಲ್ಲಿ ಈ ಸಿ ಸಿ ಟಿ ವಿ ವಿಚಾರವಾಗಿ ನಾವು ಬಹಳ ಮುಖ್ಯವಾಗಿ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿದೆ. ಈ ಸಿ ಸಿ ಟಿ ವಿ ಎಷ್ಟು ಮುಖ್ಯ ಅನ್ನೋದ್ರ ವಿಚಾರವಾಗಿ ಈಗಿನ ಹೊಸ ಕಾನೂನು ಪ್ರೈಮರಿ ಎವಿಡೆನ್ಸ್ ಆಗಿ ತಗೊಳ್ಳುತ್ತೆ ಅನ್ನೋ ವಿಚಾರದಲ್ಲಿ ಈ ಸಿ ಸಿ ಟಿ ವಿ ಬಹಳ ಮುಖ್ಯವಾದ ಪಾತ್ರವನ್ನು ಈ ಅಪರಾಧಕ್ಕೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಒಂದು ಮುಖ್ಯವಾದ ಪಾತ್ರವನ್ನು ನಿರ್ವಹಿಸುತ್ತೆ. ಯಾಕೆಂತೇಳಿದ್ರೆ ಈ ಸಿ ಸಿ ಟಿ ವಿ ಇವಾಗ ಹಾಸನದಲ್ಲಿ ಎಷ್ಟು ಕಡೆ ಉಪಯೋಗಕ್ಕೆ ಬರ್ತಾ ಇದೆ, ಎಷ್ಟು ಕಡೆ ಇನ್ಸ್ಟಾಲ್ ಆಗಿದೆ, ಆದರೆ ಇನ್ಸ್ಟಾಲ್ ಆಗಿರ್ತಕ್ಕಂಥದ್ದು ಎಷ್ಟು ಸಿ ಸಿ ಟಿ ವಿ ಕ್ಯಾಮ್ರಾಗಳು ಕಾರ್ಯನಿರ್ವಹಿಸ್ತಿದೆ ಅಥವಾ ಇನ್ಸ್ಟಾಲ್ ಮಾಡಿರ್ತಕ್ಕಂಥ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಯಾವ ದಕ್ಷತೆಯಿಂದ ಕೂಡಿದೆ, ಅಂದರೆ ಹಳೆಯ ಕಾಲಕ್ಕೆ ಅಪ್ಡೇಟೆಡ್ ವರ್ಷನ್ಸ್ಗಳಿದೆ. ನಾನು ಸಾರ್ವಜನಿಕವಾಗಿ ಅಥವಾ ಸಾರ್ವಜನಿಕನಾಗಿ ಅಥವಾ ನ್ಯಾಯವಾದಿಯಾಗಿ ವಿಚಾರ ತಿಳಿಸಬೇಕು ಅಂತ ಹೇಳಿದ್ರೆ, ಮುಖ್ಯವಾಗಿ ಈಗಿನ ಒಂದು ಕಾಲಕ್ಕೆ ಅಪ್ಡೇಟೆಡ್ ವರ್ಷನ್ ಏನಿರ್ತದೆ ಸಿ ಸಿ ಟಿ ವಿ ಕ್ಯಾಮ್ರಾಗಳು, ಅದನ್ನು ಸಣ್ಣ ಸಂಬಂಧಪಟ್ಟ ಸೂಕ್ತ ಅಧಿಕಾರಿಗಳು ಎಲ್ಲ ಪ್ರತಿಯೊಂದು ಮುಖ್ಯ ರಸ್ತೆಗಳಿಗೆ ಅಥವಾ ಜನ ಜಾಸ್ತಿ ಇರ್ತಕ್ಕಂಥ ರಸ್ತೆಗಳಲ್ಲಿ ಅಥವಾ ಟ್ರಾಫಿಕ್ ಜಾಸ್ತಿ ಇರ್ತಕ್ಕಂಥ ರಸ್ತೆಗಳಲ್ಲಿ ಇನ್ಸ್ಟಾಲ್ ಮಾಡಿ ಅದಕ್ಕೆ ಅಂತ ಸಂಬಂಧಪಟ್ಟಂಥ ಒಬ್ಬ ಏಜೆನ್ಸಿಯನ್ನು ಅಥವಾ ಪ್ರೈವೇಟಾರು ಆಗಲಿ ಅಥವಾ ಸರ್ಕಾರದಿಂದಲೂ ಆಗಲಿ ಅದನ್ನು ನೋಡ್ಕೊಳ್ತಕ್ಕಂಥ ಒಬ್ಬ ಅಧಿಕಾರಿಯನ್ನು ನೇಮಿಸಿ ಅದನ್ನು ಫಾಲೋಅಪ್ ಮಾಡೋದ್ರಿಂದ ಅನೇಕ ಸಾಕ್ಷಿಗಳು ಈ ಡಿಜಿಟಲ್ ಮತ್ತು ಎಲೆಕ್ಟ್ರಾನಿಕ್ ಇದರಿಂದನೇ ನಮಗೆ ಸಿಗ್ತದೆ. ಆಗ ಸಂದರ್ಭದ ಆ ಥರ ಆ ರೀತಿಯ ಸಂದರ್ಭದಲ್ಲಿ ನಿಮಗೆ ಈ ಕ್ರಿಮಿನಲ್ ಟ್ರಯಲ್ ನಡೆಯತಕ್ಕಂಥ ಸಂದರ್ಭದಲ್ಲಿ ಸಾಕ್ಷ್ಯಗಳು ಇದನ್ನು ಮುಖ್ಯವಾಗಿ ಡಿಜಿಟಲ್ ಮತ್ತು ಎಲೆಕ್ಟ್ರಾನಿಕ್ ರೆಕಾರ್ಡ್ಗಳನ್ನು ನ್ಯಾಯಾಲಯ ಇತ್ತೀಚಿನ ದಿನಗಳಲ್ಲಿ ಪರಿಗಣಿಸುವುದ ಪರಿಗಣಿಸೋದು ಪ್ರಾರಂಭ ಮಾಡಿರೋದ್ರಿಂದ ಅದನ್ನು ನಮಗೆ ಈ ಟ್ರಯಲ್ಗಳನ್ನ ಬೇಗ ಮುಗಿಸೋದಕ್ಕೆ ಅನುಕೂಲ ಆಗುತ್ತೆ.
ಆಮೇಲೆ ಅವ್ರಿಗೂ ಕೇಸ್.
ಈಗ ಡಿಜಿಟಲ್ ಮತ್ತು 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 ಮತ್ತೊಂದು ವಿಚ ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ, ಈ ಡಿಜಿಟಲ್ ಮತ್ತು ಎಲೆಕ್ಟ್ರಾನಿಕ್ ರೆಕಾರ್ಡ್ಸು ಏನಂತ ಹೇಳಿದ್ರೆ, ಈ digital records digital record digital evidence ಅಂತ ಏನು ಹೇಳ್ತೀವಿ, ಅದು ಯಾವ ರೀತಿಯಲ್ಲಾರು ಆಗಿರ್ಬೋದು. ಒಂದು C C T V camera ಆಗಿರ್ಬೋದು, ಇಮೇಲ್ಸ್ ಆಗಿರ್ಬೋದು, ವಾಟ್ಸಪ್ ಚಾಟ್ಸ್ ಇರ್ಬೋದು, ಅಥವಾ ಲೊಕೇಶನ್ ಇರ್ಬೋದು. ಈ ಎಲ್ಲ ಪಾತ್ರಗಳನ್ನು, ಈ ಎಲ್ಲ ಎವಿಡೆನ್ಸ್ಗಳನ್ನು ನ್ಯಾಯಾಲಯ ಈಗ ಪ್ರೈಮರಿ ಎವಿಡೆನ್ಸ್ ಅಂದರೆ ಮುಖ್ಯ ವಿಚಾರ ಮುಖ್ಯ ಸಾಕ್ಷಿಯಾಗಿ ಪರಿಗಣಿಸ್ತಕ್ಕಂಥ ಒಂದು ಕಾಯ್ದೆ ಈಗ ಜಾರಿಯಲ್ಲಿರೋದ್ರಿಂದ ಬಹಳ ಮುಖ್ಯವಾಗಿ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರ್ತಕ್ಕಂಥದ್ದು, ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥದ್ದು ನಾವು C C T V camera. ಸಾರ್ವಜನಿಕ ರಸ್ತೆಗಳಲ್ಲಿ C C T V camera ಪಕ್ಕಾ ಅದನ್ನು ಕ ಚರ ಸರಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದರಿಂದ ಆಗ್ತಕ್ಕಂಥ ಲಾಭ, ಅದರಿಂದ ಪಡಿತಕ್ಕಂಥ ಒಂದು ಸಾಕ್ಷಿ, ಅಪರಾಧದ ಸಂಬಂಧಪಟ್ಟಂಥ ಯಾವುದೇ ವಿಚಾರಗಳನ್ನು ಬೇಡದೆ ಅದೊಂದೇ ಒಂದು ಸಾಕ್ಷಿ ಆಧಾರದ ಮೇಲೆ ಆರೋಪ ಅಥವಾ ಆರೋಪ ಮಾಡಿದಂತಹ ವ್ಯಕ್ತಿಯ ವ್ಯಕ್ತಿಗೆ ಆ ಕನ್ವಿಕ್ಷನ್ ಕೊಡ್ತಕ್ಕಂಥದ್ದನ್ನ ಸುಲಭವಾಗಿ ನ್ಯಾಯಾಲಯಕ್ಕೆ ನಾವು ಒದಗಿಸಿ ಅವನಿಗೆ ಶಿಕ್ಷೆ ಕೊಡುವಂಥ ರೀತಿಯಲ್ಲಿ ನಾವು ಮಾಡ್ಬೋದಾಗಿದೆ. ಹಾಗಾಗಿ ಬಹಳ ಮುಖ್ಯ C C T V important. ಹಾಗಾಗಿ ನಾನು ದಯಮಾಡಿ ನಾನು ಹಾಸನದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಜಿಲ್ಲಾ ಆಡಳಿತಕ್ಕೆ ನಾನು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಪ್ರತಿಯೊಂದು ರಸ್ತೆಯಲ್ಲಿ ಹಾಸನ ನಗರ ಮತ್ತು ಸುತ್ತಮುತ್ತಲಿನ ಯಾವುದೇ ಒಂದು ಪ್ರದೇಶ ಇಂಪಾರ್ಟೆಂಟ್ ಅಂತ ಏನು ಕನ್ಸಿಡರ್ ಮಾಡ್ತೀವಿ ಆ ಜಾಗಗಳಲ್ಲಿ ನೀವು ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅಪ್ಡೇಟೆಡ್ ವರ್ಷನ್ಸ್ಗಳನ್ನ ಹಾಕಿದಂಥ ಸಂದರ್ಭದಲ್ಲಿ ಈ ರೀತಿಯ ಆರೋಪಗಳನ್ನು ಶೇಕಡ ನೂರ ಇದ್ದರೆ ಇಪ್ಪ ಎಪ್ಪತ್ತೈದು ಭಾಗ ಕಡಿಮೆಗೊಳಿಸ್ಬೋದು ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಹಾಗಾಗಿ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳನ್ನು ಇನ್ಸ್ಟಾಲ್ ಮಾಡಿ ಈ ಘಟನೆಗಳನ್ನ ನಡೀತ ನಡೆದಂತೆ ನೋಡಿ. ಈ ಭಾರತೀಯ ಸಾಕ್ಷ್ಯ ಅಧಿನಿಯಮ ಏನು section sixty three admissibility of electronic records ಬಗ್ಗೆ ಸ್ಪಷ್ಟವಾಗಿ ಹೇಳಿದೆ. ಅಡ್ಮಿಸಿಬಿಲಿಟಿ ಆಫ್ ಎಲೆಕ್ಟ್ರಾನಿಕ್ ರೆಕಾರ್ಡ್ಸ್ ಅಂತೇಳಿ ಅಂದರೆ ಈ ಎಲೆಕ್ಟ್ರಾನಿಕ್ ರೆಕಾರ್ಡ್ಸು ಅಥವಾ ಡಿಜಿಟಲ್ ರೆಕಾರ್ಡ್ಸು, ಡಿಜಿಟಲ್ ಎವಿಡೆನ್ಸ್ಗಳನ್ನ ಅಂದರೆ ಉದಾಹರಣೆಗೆ C C T V, emails ಇವೆಲ್ಲ ವಿಚಾರಣೆಗಳನ್ನ ಬಹಳ ಮುಖ್ಯ ಸಾಕ್ಷಿಯಾಗಿ ಇತ್ತೀಚಿನ ದಿನಗಳಲ್ಲಿ ಪರಿಗಣಿಸ್ತಾ ಇದೆ. ನೋಡಿ, ಈ ರೀತಿ ಈ ಸಿ ಸಿ ಟಿ ವಿ ಏನು ಫುಟೇಜಸ್ ಏನಿದೆ, ಯಾವಾಗಲೂ ಸಾಮಾನ್ಯವಾಗಿ ಎಲ್ಲ ಸಂದರ್ಭದಲ್ಲೂ ನಾವು ಆರಕ್ಷಕ ಇಲಾಖೆನೇ ಎಲ್ಲರ ಕಡೆನೂ ಇದ್ದು ಅವರೇ ಕಾಪಾಡಬೇಕು ಅನ್ನೋದರಲ್ಲಿ ಅರ್ಥ ಇರೋದಿಲ್ಲ. ಯಾಕೆಂದರೆ ಇದರಲ್ಲಿ ಖಾಸಗಿ ಮತ್ತು ಸಾರ್ವಜನಿಕ ಮತ್ತು ಇವರು ಎಲ್ಲರೂ ಕೂಡ ಸಹಕಾರ ಕೊಡಬೇಕು. ಇವಾಗ ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ಸಿ ಸಿ ಟಿ ವಿಗಳು ಇನ್ಸ್ಟಾಲ್ ಮಾಡಿರ್ತಾರೆ. ಅದೇ ರೀತಿ ಸಾರ್ವಜನಿಕವಾಗಿ ಸಾರ್ವಜನಿಕ ರಸ್ತೆಗಳಲ್ಲಿ ಇರ್ತಕ್ಕಂಥ ಸಿ ಸಿ ಟಿ ವಿಗಳನ್ನು, ಸ್ಪಷ್ಟವಾಗಿರ್ತಕ್ಕಂಥ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅದನ್ನು ಹಾಕಿದ್ದೇ ಆದಲ್ಲಿ ಖಂಡಿತವಾಗಿ ಆರೋಪಗಳು, ಅಪರಾಧಗಳು ಎಲ್ಲವೂ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಮತ್ತೊಮ್ಮೆ ವಿನಂತಿಸೋದೇನಂತ ಹೇಳಿದ್ರೆ, ಈ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನ ದಯಮಾಡಿ ಅದನ್ನು ಇನ್ಸ್ಟಾಲ್ ಮಾಡಿ ಅಪ್ಡೇಟೆಡ್ ವರ್ಷನ್ಸ್ಗಳಾಕಿ ಈ ರೀತಿಯಾದ ಘಟನೆಗಳು ನಡೆಯದಂತೆ ಸಹಕರಿಸಿ ಅಂತೇಳಿ ನಾನೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ.
ಎಸ್, ಇದು ವಕೀಲರು ಹೇಳ್ತಕ್ಕಂಥ ಮಾತು. ಅವ್ರು ಮಾತಾಡ್ಬೇಕಾದ್ರೆ ನಮಗೆ ಗೊತ್ತಾಗ್ತಾ ಇತ್ತು ಎಷ್ಟು ಇಂಪಾರ್ಟೆನ್ಸ್ ಇದೆ ಸಿಸಿ ಕ್ಯಾಮ್ರಾಗಳಿಗೆ ಒಂದು ಪ್ರಕರಣವನ್ನ ಭೇದಿಸುವ ನಿಟ್ಟಿನಲ್ಲಿ, ಅಪರಾಧಗಳನ್ನ ತಡೆಯುವ ನಿಟ್ಟಿನಲ್ಲಿ ಸಿಸಿ ಕ್ಯಾಮ್ರಾಗಳು ಅಂಡ್ ಒಬ್ಬ ಆರೋಪಿಯನ್ನ ಅಪರಾಧಿ ಅಂತ ಹೇಳಿ ಸಾಕ್ಷೀಕರಿಸುವ ನಿಟ್ಟಿನಲ್ಲಿ ಸಿಸಿ ಕ್ಯಾಮ್ರಾಗಳ ಪಾತ್ರ ಏನು ಅನ್ನೋದನ್ನ ವಕೀಲರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಅಂಡ್ ನಾನು ಇದು ಹೇಳ್ತಕ್ಕಂಥದ್ದು ಏನಾಗ್ತದೆ, ಯಾವುದೋ ಒಂದು ಏಜೆನ್ಸಿಯನ್ನ ಟೆಂಡರ್ ಕರೆದಿರ್ತಾರೆ, ಸಿಸಿ ಕ್ಯಾಮ್ರಾಗಳನ್ನ ಇನ್ಸ್ಟಾಲ್ ಮಾಡ್ಲಿಕ್ಕೆ ಅವರಿಗೆ ಗುತ್ತಿಗೆಯನ್ನ ಕೊಟ್ಟಿರ್ತಾರೆ. ಅಂಡ್ ಅವರಿಗಿರುತ್ತೆ ನೀವು ಒಂದು ವರ್ಷನೋ ಎರಡು ವರ್ಷದ ಅವಧಿವರೆಗೂ ಕೂಡ ಇದನ್ನ ನಿರ್ವಹಣೆ ಮಾಡಬೇಕು ಅಂತ ಇರುತ್ತೆ.
ಮಾಡಿರ್ತಾರೆ ಅವರು, ಒಂದು ವರ್ಷ ಮಾಡಿರ್ತಾರೆ ಅಥವಾ ಎರಡು ವರ್ಷ ಮಾಡಿರ್ತಾರೆ. ಅದಾದ ಮೇಲೆ ಇವರು ಫಂಡ್ ಕೂಡ ನಿಂತೋಗ್ಬಿಟ್ಟಿರುತ್ತೆ, ಮತ್ತೆ ಅದನ್ನ ರಿನ್ಯೂವಲ್ ಮಾಡಬೇಕು. ಬಟ್ ಇವ್ರು ಆ ಕೆಲಸ ಮಾಡಿರೋದಿಲ್ಲ. ಅದಕ್ಕೆ ಸರ್ಕಾರದಿಂದ ಫಂಡ್ ಬಂದಿರೋದಿಲ್ವೋ, ಅಥವಾ ಅಧಿಕಾರಿಗಳ ಇಚ್ಛಾಶಕ್ತಿ ಕೊರತೆನೋ, ಅಥವಾ ಸಿಸಿ ಕ್ಯಾಮ್ರಾಗಳು ಬೇಡ, ನಾವು ಸಿಸಿ ಕ್ಯಾಮ್ರಾ ಇಲ್ದೋದ್ರು ಹಿಡಿದು ಬಿಡ್ತೀವಿ ಅಂತಕ್ಕಂಥ ಬಂಡು ಧೈರ್ಯನೋ ಮತ್ತೊಂದೋ ಇನ್ನೊಂದೋ ನನಗೆ ಗೊತ್ತಿಲ್ಲ ಅದು ಯಾವ ಕಾರಣಕ್ಕೆ ಇದು ಆಗಿದೆ ಅಂತ. ಒಟ್ಟಿನಲ್ಲಿ ಹಾಸನದ ವಿಚಾರಕ್ಕೆ ಬಂದ್ರೆ, ಹಾಸನ ನಗರ ವ್ಯಾಪ್ತಿಯ ನಿಮ್ಗೆ ಏನೇನ್ ಸಾಕ್ಷಿ ಬೇಕೋ ಅವೆಲ್ಲಾನು ಕೊಡೋಣ. ಹಾಸನ ನಗರ ವ್ಯಾಪ್ತಿಯ ಶೇಕಡ ತೊಂಬತ್ತರಷ್ಟು ಶೇಕಡ ತೊಂಬತ್ತರಷ್ಟು ಸಿಸಿ ಕ್ಯಾಮ್ರಾಗಳು ಯಾವುವು ಕೂಡ ವರ್ಕ್ ಆಗ್ತಾ ಇಲ್ಲ, ಆನ್ ಕಂಡೀಷನ್ ವರ್ಕಲ್ಲಿ ಇಲ್ಲ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮೇಡಮ್ ಇದೇನಾದ್ರೂ ನೋಡ್ತಾ ಇದ್ರೆ ಮೊಹಮ್ಮದ್ ಸುಜೀತಾ ಅವರು ಇದೇನು ನೋಡೋದಲ್ಲ, ಅವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ, ಅವ್ರು ಹೇಳಿರ್ತಾರೆ ಮೇಡಮ್ ನಮ್ಮ ಕಂಟ್ರೋಲ್ ರೂಮಲ್ಲಿ ಯಾವ ಸಿ ಸಿ ಕ್ಯಾಮ್ರಾ ವರ್ಕ್ ಆಗ್ತಿಲ್ಲ ಅಂತ ಅವ್ರ ಗಮನಕ್ಕೂ ಕೂಡ ಬಂದಿರುತ್ತೆ. ಹಂಗಂತ ಅವ್ರೇನು ಸುಮ್ಮನೆ ಕೂತಿರಲ್ಲ. ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಮೇಡಮ್ ಕೂಡ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿರ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಬಟ್ ಅದು ಯಾಕೆ ಇನ್ನೂ ಕೂಡ ಸ ದುರಸ್ತಿ ಕಾರ್ಯ ಆಗಲಿಲ್ವೋ ಏನಾಯ್ತು ಅನ್ನೋದು ಗೊತ್ತಿಲ್ಲ. ಇದು ನೋಡಿದ ಮೇಲಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಹಾಸನದ ಸಿಸಿ ಕ್ಯಾಮ್ರಾಗಳನ್ನ ದುರಸ್ತಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒಂದಿಷ್ಟು ಕ್ರಮ ತಗೊಳ್ಳಿ. ಆ್ಯಂಡ್ ಈ ಸುದ್ದಿ ನೋಡಿ ಯಾರಾದ್ರೂ ಸಿ ಸಿ ಕ್ಯಾಮ್ರಾ ಇಲ್ಲ ಹಾಸನದಲ್ಲಿ ಅಂತ ಏನಾದ್ರು ಬಾಲ ಬಿಚ್ಚಕ್ಕೆ ಹೋಗ್ಬೇಡ್ರಪ್ಪ. ಸಿ ಈ ಪೊಲೀಸರು ಸಿ ಸಿ ಕ್ಯಾಮ್ರಾ ವರ್ಕ್ ಆಗದೋದ್ರು ಅಂಗಡಿ ಮುಂಗಟ್ಟುಗಳು ಸಿ ಸಿ ಕ್ಯಾಮ್ರಾ ಇರುತ್ತೆ, ಜನ ಫೋನಲ್ಲಿ ತೆಗಿತಾ ಇರ್ತಾರೆ. ಬಟ್ ಆದ್ರೂ ಕೂಡ ಆನ್ ಎವಿಡೆನ್ಷಿಯಲ್ ಇಲಾಖೆ ಸಿ ಸಿ ಕ್ಯಾಮ್ರಾಗಳು ವರ್ಕ್ ಆಗಬೇಕು, ಆ ನಿಟ್ಟಿನಲ್ಲಿ ಕೆಲಸ ಮಾಡಲಿ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿವಿಸಿ ಟಿವಿ, ಸತತ ಕಡೆ ನಮ್ಮ ನಡೆ.